ಪಂಚಾಯಿತಿ ನೌಕರರಿಂದ ಜೀತ ಮಾಡಿಸ್ಕೊಂಡಿದ್ದಾರೆ ಒಬ್ಬ ಪಿಡಿಒ. ತನ್ನ ಕಂಟ್ರೋಲ್ನಲ್ಲಿ ಇದ್ದಂಥ ನೌಕರರಿಂದ ಸ್ವಂತ ಕೆಲಸವನ್ನ ಮಾಡಿಸ್ಕೊಂಡಿದ್ದಾರೆ. ಪಂಚಾಯಿತಿಯ ವಾಟರ್ಮೆನ್ಗಳಿಂದ ಜಮೀನು ಕೆಲಸವನ್ನ ಮಾಡಿಸ್ಕೊಂಡಿದ್ದಾರೆ ಒಬ್ಬ ಪಿಡಿಒ. ಹಾಗಾದ್ರೆ ಎಲ್ಲಿ ಇದು? ಪಂಚಾಯಿತಿಯ ನೌಕರರವರು, ಜನರ ಸೇವೆಗಾಗಿ ನಿಯೋಜನೆಗೊಂಡಂತ ನೌಕರರು, ಅವರನ್ನ ಒಬ್ಬ ಪಿಡಿಒ ತಮ್ಮ ಜಮೀನು ಕೆಲಸಕ್ಕಾಗಿ ಯೂಸ್ ಮಾಡಿಕೊಂಡಿದ್ದಾರೆ. ಜಮೀನಿಗೆ ಕರ್ಕೊಂಡು ಹೋಗಿ ಭತ್ತದ ಹೊರೆಯನ್ನ ಹೊರಿಸಿದ್ದಾರೆ ಪಿಡಿಒ. ಮಂಡ್ಯದ ದೊಡ್ಡ ಪಂಚಾಯಿತಿ ಪಿಡಿಒ ಶಿವಲಿಂಗೇಗೌಡನ ದರ್ಪ ಇದು. ಪಿಡಿಒ ಶಿವಲಿಂಗೇಗೌಡನ ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇದೆ. ಆರೋಪಕ್ಕೆ ಸಾಕ್ಷಿಯಾಗಿ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಪಂಚಾಯಿತಿಯ ಸಮವಸ್ತ್ರದಲ್ಲೇ ಪಿಡಿಒ ಜಮೀನಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಒಂದಿಬ್ರು. ನಾವೇ ಕೆಲಸಕ್ಕೆ ಕರೆದಿದ್ವಿ ಅಂತ ಪಿಡಿಒ ಶಿವಲಿಂಗೇಗೌಡರ ಪತ್ನಿ ಒಪ್ಕೊಂಡಿದ್ದಾರೆ. ಮಳೆ ಬಂದಿತ್ತು, ನೆನೆಯುತ್ತೆ ಅಂತ ಕೆಲಸಕ್ಕೆ ಕರೆದಿದ್ವಿ. ಪಿಡಿಒ ವಿರುದ್ಧ ಕ್ರಮಕ್ಕೆ ಜಿಲ್ಲಾ ಪಂಚಾಯತ್ ಸಿಇಒಗೆ ಹೋರಾಟಗಾರ ಆಗ್ರಹಿಸಿದ್ದಾರೆ.
ಹೇಳವಾ,
ಯಾಕೆ ತೆಗಿತಾ ಇದ್ದೀರಿ?
ಪಂಚಾಯತಿ ಕೆಲ್ಸಗಾರರು ತಗೊಬಂದು ಕೆಲಸ ಮಾಡಿಸ್ಕೊತವ್ರಲ್ಲ ನಿಮ್ಮ ಯಜಮಾನ್ರು, ಅದಕ್ಕೆ.
ಪಂಚಾಯ್ತಿದು ಅಂದ್ರೆ ನಾವು ಬರ್ತೀವಿ ಅಂದ್ರು ಬಂದವ್ರೆ, ಅದಕ್ಕೇನಂತೆ?
ಪಂಚಾಯತಿಯವ್ರು ಬರ್ತೀನಿ ಅಂದ್ಬಿಟ್ಟು ಬಂದ್ರಾ?
ಹ್ಞೂ, ಏನಂತೆ ಈಗ?
ವಾ, ಅವರೇ ಬರ್ತೀನಿ ಅಂದ್ಬಿಟ್ಟು ಬಂದಿದ್ದಾರಾ ಕೆಲಸ ಮಾಡೋಕ್ಕೆ?
ಏ ನಾವೇ ಕರ್ದೀವಿ ಇವಾಗ, ಏನಣ್ಣ?
ನೀವೇ ಕರೆದಿದ್ರಾ?
ಹ್ಞೂ, ನಾ ಹಾಂ, ನಮ್ಮ ನಮಗೂ ನಿಮಗೂ ಏನು?
ಹಾಂ, ಸರಿ ಸರಿ ಅಕ್ಕ, ಏನಿಲ್ಲ, ಆ ಥರ ಏನಿಲ್ಲ ಕಣ.
ನೀವೇ ನೀವು ನೋಡ್ರಿ ಇವ್ರವ್ರು, ನಿಮ್ಗೇನು?
ಏನು ಹೇಳಿ?
ಅಲ್ಲ, ನಮಗೂ ನಿಮಗೂ ಏನಣ್ಣ?
ಏನೂ ಇಲ್ಲ ಕಣಕ್ಕ.
ಮತ್ತೆ ನಾವೇ ನಾವು ನಾವೇನೋ ಕರ್ಕೊ ಬಂದೀವಿ ಯಾರನ್ನೋ, ನಮಗೂ ನಿಮಗೂ ಏನು ಹೋಯ್ತೈತಿ?
ಹಾಂ, ಕೇಳಿದೆ ಅವ್ರನ್ನ, ಪಂಚಾಯತಿ ಕೆಲಸ ಯೂನಿಫಾರ್ಮ್ ಹಾಕೊಂಡು ಯಾಕಪ್ಪ ಕೆಲಸ ಮಾಡ್ತಾಯಿದ್ದೀರಿ ಅಂತ, ಏನು ಪ್ರಾಬ್ಲಮ್ ಏನು ಅಂತ.
ಸರಿ, ಏನು ಬಂದು ನೀವೇ ಪ್ರಾಬ್ಲಮ್ ನಮ್ ಗದ್ದೆಯೊಳಗೆ ಕಾಲ್ ಹಾಕ ತೆಗಿತಾ ಇದ್ದೀರಿ?
ಈಗ ಯಾವುದು ನಿಮ್ಮ ಗದ್ದೆ?
ಇನ್ಯಾರ್ದು ಇದು?
ನಾವ್ಯಾಕೆ ನಿಮ್ಮ ಗದ್ದೆ ಒಳಗೆ ಬರ್ಮ?
ಇನ್ನೇನ್ ಬಂದು ತೆಗಿಲಿಲ್ವಾ?
ಹಾಂ,
ನಮಗೂ ನಿಮ್ಗೂ ಏನೋ ಏನೋ ಮಳೇಲಿ ನೆಂದೋಗಿತ್ತು, ಒಂಚೂರು ಕರ್ದೋ ತಪ್ಪ. ನಮ್ಮ ಮನೆ ಡ್ಯೂಟಿಗೆ ಹೋಗವ್ರೆ, ನಾನೇ ಒಂಚೂರು ಬಂದ್ರಣೆ ಒಂಚೂರು ಎತ್ಕೊಡ್ವೇನು ತಪ್ಪ ಹೇಳೋಣ.
ಯಾರು? ಹೌದು ಹೌದು.
ಇವಾಗ ನೀವೇ ಒಂದು ಡ್ಯೂಟಿ ಇದ್ದು ನೀವು ಮಾಡಿಸ್ತಿಲ್ವ, ಹಂಗೆ ಇದ್ಬಿಟ್ಟಿದಾ ಹೇಳಪ್ಪ.
ಓಹೋ, ಆ ಡ್ಯೂಟಿಲಿ ಇದ್ಮೇಲೆ ಅವ್ರವ್ರು ಮಾಡಿಸ್ಕೋಬೇಕಲ್ವಾ, ಕೆಳ ಅಂತದ.
ಏನೋ ನಾನೇ ಅಣ್ಣ, ನಾ ಒಬ್ಳೇ ಇದ್ದೆ, ಮಗಳು ಇರ್ಲಿಲ್ಲ, ಅದಕ್ಕೆ ನಾವೇ
ಹಾಂ,
ಅದಕ್ಕೆ ಕಣ. ನಮಗೂ ನಿಮ್ಗೂ ಯಾವ್ದಣ್ಣ? ನೀವು ಕಿರ್ಗಂದೂರವ್ರು, ನಾವು ತೂಬನ್ ಕಿರ, ನಮಗೂ ನಿಮ್ಗೂ ಏನಣ್ಣ ಹೇಳ್ರಣ್ಣ.
ಸರಿ ಅಕ್ಕ, ಸರಿ ಅಕ್ಕ, ಆಯ್ತು.
ಯಾಕಣ್ಣ ಯಾಕೆ ತೆಗಿತಾ ಇದ್ದೀರಿ?
ಹೇಳವಾ, ಪಂಚಾಯತಿ ಕೆಲ್ಸಗಾರರು ತಗೊಬಂದು ಕೆಲಸ ಮಾಡಿಸ್ಕೊತವ್ರಲ್ಲ ನಿಮ್ಮ ಯಜಮಾನ್ರು, ಅದಕ್ಕೆ.
ಆದರೆ ಆರೋಪವನ್ನ ತಳ್ಳಿ ಹಾಕಿದ್ದಾರೆ ಪಿಡಿಒ ಶಿವಲಿಂಗೇಗೌಡ. ಜೀತ ಮಾಡಿಸಿಕೊಂಡಿಲ್ಲ, ಅವರೇ ಹುಲ್ಲಿಗಾಗಿ ಬಂದು ಕೆಲಸ ಮಾಡಿದ್ರು ಅಂತ ಸುಳ್ಳನ್ನ ಹೇಳಿದ್ದಾರೆ ಪಿಡಿಒ ಶಿವಲಿಂಗೇಗೌಡ. ಹಾಗಾದ್ರೆ ಅವ್ರು ಏನ್ ಮಾತಾಡಿದ್ದಾರೆ ಒಂದ್ಸರಿ ಕೇಳಿಸ್ಕೊಳ್ಳಿ.
ಯಾವುದೇ ಆ ಥರ ಬಳಸ್ಕೊಳ್ಳೋಂಥ ವಿಚಾರದಲ್ಲಿ ನಾನು ಇಲ್ಲ ಸರ್, ನಾನೇ ಬೇಕಾದ್ರೂ ಆ ಥರ ಇಲ್ಲ. ವಿತ್ ವಿಚಾರಕ್ಕೆ ಹೋಗೋ ಹೊತ್ತು ನಲ್ಲಿ ಸಾಮಗ್ರಿ ಸಮಸ್ಯೆನಲ್ಲಿ ಕೇಳಿದ್ರು, ಬರ್ಕೊಟ್ವಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹುಲ್ಲು ಇಲ್ಲ ಹಸುಗಳಿಗೆ ಅಂತ ಕೇಳಿದ್ದಾರೆ. ಹಾಗಾಗಿ ನೋಡಪ್ಪ ಕೂದಾಕಿದ್ದೀನಿ, ಮಿಕ್ಕದ್ ಗೊತ್ತಿಲ್ಲ ಅಂದಮೇಲೆ ಆಮೇಲೆ ಹುಲ್ಲು ಬೇಕಂದ್ರೆ ಅಂತ ಹೋದಂತ ನಮ್ಮ ಮನೆಯವರು ನಮ್ಮ ಮಗಳು ಓದ್ತಿದ್ದಂಥ ಸಂದರ್ಭದಲ್ಲಿ ನಾವು ಒತ್ಕೊಡ್ತೀವಿ ಅಂತಂದ್ರಂತೆ. ಹಂಗಾಗಿ ಇವರು ಅವರೆಲ್ಲ ಬಂದು ವೀಡಿಯೋ ಮಾಡೋದು ನೋಡಿ ಆ ನೌಕರರು ಬೇಡ ಹುಲ್ಲು ಬೇಡ ಏನೋ ಬೇಡ ಅಂತ ಬಂದ್ಬಿಟ್ಟಿದ್ದಾರೆ ಸರ್. ಇಷ್ಟು ಬಿಟ್ಟರೆ ಬೇರೆದೇನೂ ಇಲ್ಲ ಸರ್.
ಅಲ್ಲ.
ಯಾವುದೇ ಆ ಥರ ಬಳಸ್ಕೊಳ್ಳೋಂಥ ವಿಚಾರದಲ್ಲಿ ನಾನು ಇಲ್ಲ ಸರ್, ನಾನೇ ಬೇಕಾದ್ರೂ ಆ ಥರ ಇಲ್ಲ. ವಿತ್ ವಿಚಾರಕ್ಕೆ ಹೋಗೋ ಹೊತ್ತು ನಲ್ಲಿ ಸಾಮಗ್ರಿ ಸಮಸ್ಯೆನಲ್ಲಿ ಕೇಳಿದ್ರು, ಬರ್ಕೊಟ್ವಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹುಲ್ಲು ಇಲ್ಲ ಹಸುಗಳಿಗೆ ಅಂತ ಕೇಳಿದ್ದಾರೆ. ಹಾಗಾಗಿ ನೋಡಪ್ಪ ಕೂದಾಕಿದ್ದೀನಿ ಮಿಕ್ಕ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮಂಡ್ಯ ರಿಪೋರ್ಟರ್ ರಾಘವೇಂದ್ರ. ರಾಘವೇಂದ್ರ, ಒಬ್ಬ ಪಂಚಾಯಿತಿ ಪಿ ಡಿ ಒ ಪಂಚಾಯಿತಿಯ ನೌಕರರನ್ನ ತಮ್ಮ ಹೊಲದಲ್ಲಿ ಜೀತದಾಳುಗಳ ರೀತಿಯಲ್ಲಿ ನಡೆಸ್ಕೊಂಡಿದ್ದಾರೆ ಅನ್ನೋ ಆರೋಪ ಇದು. ಬಟ್ ಅವರು ಒಪ್ಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ. ಏನ್ ಏನ್ ಡೀಟೇಲ್ಸ್ ಇದೆ ಇದ್ರ ಬಗ್ಗೆ?
ಹಾ ಎಸ್ ಏನು ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ದುದ್ದ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಅಧಿಕಾರಿಯೋರ್ವ ತನ್ನ ಕೈ ಕೆಳಗಿನ ಏನು ಪಂಚಾಯಿತಿಯ ನೀರುಗಂಟಿ ನೌಕರರೇನಿದ್ದಾರೆ, ಇವರು ನೀರು ಬಿಡುವ ಕೆಲಸವನ್ನ ಸುತ್ತಮುತ್ತಲ ಗ್ರಾಮಗಳಿಗೆ ಮಾಡ್ತಾ ಇರುವಂತಹ ನೌಕರನ ತನ್ನ ಜಮೀನಿಗೆ ಕರ್ಕೊಂಡು ಹೋಗಿ ಅಲ್ಲಿ ತನ್ನ ಜಮೀನಿನಲ್ಲಿ ಕೆಲಸ ಮಾಡಿಸ್ಕೊಂಡಿರುವಂತಹ ಘಟನೆ ಈಗ ಬೆಳಕಿಗೆ ಬಂದಿರುವಂತದ್ದು. ಈ ಒಂದು ಘಟನೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಏನು ಪಂಚಾಯತಿ ನೌಕರರು ಭತ್ತವನ್ನ ಹೊರ್ತಿರುವಂತ, ಅದು ಕೂಡ ಪಂಚಾಯತಿಯ ಸಮವಸ್ತ್ರದಲ್ಲಿ ಭತ್ತವನ್ನ ಹೊರ್ತಿರುವಂತಹ ವಿಡಿಯೋ ಈಗ ವೈರಲ್ ಆಗಿರುವಂತದ್ದು. ಈ ಒಂದು ವೈರಲ್ ವಿಡಿಯೋಗೆ ಸಂಬಂಧಪಟ್ಟಂತೆ ಆ ಒಂದು ಪಂಚಾಯತ್ ಅಧಿಕಾರಿ ವಿರುದ್ಧ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬಂದಿದೆ. ಏನಿತ್ತ ಪಂಚಾಯತಿಯ ನೌಕರನ ತನ್ನ ಅಡಿಯಾಳುಗಳಾಗಿ ಮಾಡಿಸ್ಕೊಂಡು ಆ ತನ್ನ ಜಮೀನಲ್ಲಿ ಜೀತ ಮಾಡಿಸ್ಕೊತಾನೆ ಅನ್ನೋದ್ರ ಜೊತೆಗೆ ಅಲ್ಲಿನ ಸುತ್ತಮುತ್ತ ಜನರಿಗೂ ಕೂಡ ಸಾಕಷ್ಟು ಒಂದು ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅನ್ನೋ ಆರೋಪ ಕೂಡ ಇರುವಂತದ್ದು. ಏನು ಈ ಒಂದು ವೈರಲ್ ವಿಡಿಯೋ ಆಗಿರುವಂತಹ ವಿಡಿಯೋದಲ್ಲೂ ಕೂಡ ಆ ಮೂವರು ಪಂಚಾಯಿತಿಯ ನೌಕರರು ಏನಿದ್ದಾರೆ ಅವರು ಕೂಡ ನೀರು ಗಂಟೆಗಳಾಗಿರ್ತಾರೆ. ಆ ನೀರಿನ ಪ್ರತಿದಿನವೂ ಕೂಡ ಗ್ರಾಮಗಳಿಗೆ ನೀರನ್ನ ಬಿಡುವಂತ ಕೆಲಸವನ್ನ ಮಾಡ್ತಾರೆ. ಅಂತಹ ನೌಕರರನ್ನ ಬಳಸ್ಕೊಂಡು ತನ್ನ ಜಮೀನಿನಲ್ಲಿ ಭತ್ತವನ್ನ ಕುಯ್ಸಿ ಅದನ್ನ ಒರೆಸುವಂತ ಕೆಲಸವನ್ನ ಮಾಡ್ತಿರುವಂತ ಆರೋಪ ಕೇಳಿ ಬಂದಿದೆ. ಇದಕ್ಕೆ ಪುಷ್ಟಿ ನೀಡುವಂತ ಕೂಡ ಆ ಒಂದು ಒಂದೆರಡು ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದ್ದು, ಸಾರ್ವಜನಿಕರೊಬ್ಬರು ಈ ಒಂದು ವಿಡಿಯೋವನ್ನ ಮಾಡಿ ಅದರಲ್ಲೂ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಏನು ಈ ರೀತಿಯಾಗಿ ಜಮೀನಲ್ಲಿ ಕೆಲಸ ಮಾಡಿಸ್ಕೊಳ್ಳೋದು ಎಷ್ಟು ಸರಿ ಅಂತ ಅವರ ಹೆಂಡತಿಯಾಗಿ ಪ್ರಶ್ನೆಯನ್ನ ಮಾಡಿದಾಗ ಹೆಂಡತಿ ಕೂಡ ನಾವು ಕೆಲಸ ಮಾಡಿಸ್ಕೊತಿಲ್ಲ, ಕೇವಲ ಸುಮ್ಮನೆ ಕರ ಅವರಿಗೆ ಹುಲ್ಲಿಗಾಗಿ ಬಂದಿದ್ರು ಅಂತ ಮಾತನ್ನ ಹೇಳಿ ಅವರನ್ನ ಪ್ರಶ್ನೆ ಮಾಡೋದನ್ನೇ ಕೂಡ ತಿರುಗೇಟು ನೀಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಿ ಡಿ ಒ ಕೂಡ ಶಿವಲಿಂಗೇಗೌಡರು ಕೂಡ ಆ ರೀತಿಯ ಉತ್ತರವನ್ನ ಕೊಡ್ತಾ ಇದ್ದಾರೆ. ಏನು ತಾನು ಪಂಚಾಯತ್ ನೌಕರರನ್ನ ಯಾವುದೇ ಕಾರಣಕ್ಕೂ ಆ ರೀತಿ ಬಳಸ್ಕೊಂಡಿಲ್ಲ, ಅವರು ಹುಲ್ಲಿಗಾಗಿ ಬಂದಿದ್ರು, ಅವರು ಹುಲ್ಲನ್ನ ಬೇಕು ಅಂದ್ರು, ಹಾಗಾಗಿ ಹುಲ್ಲು ಗದ್ದೆಯಲ್ಲಿದೆ ಹೋಗಿ ತುಂಬಿಕೊಳ್ಳಿ ಅಂತ ಹೇಳಿದೆ ಅಂತ ಹೇಳಿ ಆ ಆ ರೀತಿ ಉತ್ತರನ ಕೊಟ್ಟು ನುಣುಚಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ವೈರಲ್ ಆಗಿರೋ ವಿಡಿಯೋದಲ್ಲಿ ಕೂಡ ಸಾಕಷ್ಟು ಆ ಸಾಮ್ಯತೆ ಕಂಡು ಬರ್ತಾ ಇದೆ. ಏನು ಇವರು ಪಂಚಾಯತಿಯ ನೌಕರನ ತನ್ನ ಜಮೀನಿನ ಕೆಲಸಕ್ಕೆ ಬಳಸ್ಕೊಂಡಿರೋದು ಕೂಡ ಗೊತ್ತಾಗ್ತಾ ಇದೆ. ಈ ಒಂದು ವಿಡಿಯೋ ಈಗ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತು, ಆ ಸ್ಥಳೀಯರು ಸೇರಿದಂತೆ ಕೆಲ ಸಾಮಾಜಿಕ ಹೋರಾಟಗಾರರು ಕೂಡ ಈಗ ಪಂಚಾಯತಿ ಪಿ ಡಿ ಒ ವಿರುದ್ಧ ದೂರನ್ನು ಕೊಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಏನ್ ಈ ರೀತಿಯಾಗಿ ಸ್ವತಂತ್ರ ಬಂದು ಆ ಎಂಬತ್ತು ವರ್ಷಗಳಾಗ್ತಾ ಇದ್ರು ಕೂಡ ಈಗ ಜೀತವನ್ನು ಮಾಡಿಸಿಕೊಳ್ಳುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ತಮ್ಮ ಕೈ ಕೆಳಗಿನ ಅಧಿಕಾರಿಗಳ ಅಂದ್ರೆ ತಮ್ಮ ಕೈ ಕೆಳಗಿನವರಿಂದ ಈ ರೀತಿ ತಮ್ಮ ಜಮೀನಿನ ಸ್ವಂತ ಕೆಲಸವನ್ನ ಮಾಡಿಸ್ಕೋತಿರೋದು ಎಷ್ಟು ಸರಿ, ಇವರ ವಿರುದ್ಧ ಕ್ರಮವನ್ನ ಜರುಗಿಸಬೇಕು ಅಂತ ಹೇಳಿ ಈಗ ಆ ಜಿಲ್ಲಾ ಪಂಚಾಯತ್ ಸಿಇಒ ಅವ್ರಿಗೂ ಕೂಡ ದೂರನ್ನು ನೀಡಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡು ಆ ಏನು ಈ ಇಂತಹ ಭ್ರಷ್ಟ ಮತ್ತೆ ಜೀತ ಮಾಡಿಸಿಕೊಳ್ಳುವಂತ ಅಧಿಕಾರಿಗಳನ್ನ ಆ ತಕ್ಷಣವೇ ಸೇವೆಯಿಂದ ಅಮಾನತು ಮಾಡಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಿರುವಂತದ್ದು ರಾಮ್.
ರಾಘವೇಂದ್ರ, ಒಂದು ಯಾರು ಏನೇ ಆರೋಪ ಮಾಡಿದ್ರು ಕೂಡ ಅಲ್ಲಿ ಜೀತದಾಳುಗಳ ರೀತಿಯಲ್ಲಿ ಪಂಚಾಯತಿ ನೌಕರರು ದುಡಿತಾ ಇದ್ದಾರಲ್ಲ ಅವ್ರ ಹೊಲದಲ್ಲಿ, ಅವರು ಇದ್ರ ಬಗ್ಗೆ ಏನ್ ಮಾತಾಡಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಪಿ ಡಿ ಒ ಅಂತೂ ಹೇಳ್ತಾ ಇದ್ದಾರೆ, ನಾವೇನ್ ಬಾ ಅಂದಿಲ್ಲ, ಅವ್ರು ಹುಲ್ಲು ಬೇಕು ಅಂತ ಅಂದ್ರು ಅದಕ್ಕೆ ಕೊಯ್ಕೊಂಡು ಹೋಗಪ್ಪ ಅಂತ ಹೇಳಿದ್ವಿ. ಇದನ್ನೇ ಈಗ ನಂಬಬೇಕಾಗುತ್ತೆ. ಸೊ ಅಲ್ಲಿ ಹೋದಂತ ಆ ಇಬ್ಬರು ನೌಕರರು ಏನಾದರೂ ಮಾತಾಡಿದಾರಾ ಇದ್ರ ಬಗ್ಗೆ?
ಸದ್ಯಕ್ಕೆ ನಾವು ಕೂಡ ಆ ನೌಕರನ್ನ ಮಾತಾಡಿಸ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಸರ್ ಬೇಡ ಸರ್, ನಾವು ಮಾತಾಡಕ್ ಇಷ್ಟ ಇಲ್ಲ ಅಂತ ಹೇಳಿ ಒಂದು ಮಾತನ್ನ ಹೇಳ್ತಾರೆ. ಯಾಕೆಂದ್ರೆ ಅವರನ್ನು ಕೂಡ ಬೆದರಿಸಿದ್ದಾರೆ ಅನ್ನೋ ಮಾಹಿತಿಗಳನ್ನು ಕೂಡ ಸ್ಥಳೀಯರು ಕೊಟ್ಟಿದ್ದಾರೆ. ಯಾಕೆಂದ್ರೆ ಅವರು ಅವರ ಕೈ ಕೆಳಗಿನ ಕೆಲಸ ಮಾಡುವಂತವ್ರು, ಇವತ್ತು ನಾವು ಮಾತಾಡಿದ್ರೆ ನಮ್ಮ ಮುಂದಕ್ಕೆ ನಮ್ಗೆ ಸಂಬಳವನ್ನು ತಡೆ ಹಿಡಿತಾರೆ, ಮತ್ತೊಂದು ಕಡೆ ನಮ್ಮನ್ನ ಬಿದ್ಮಸ್ ಮಾಡ್ತಾರೆ, ಹಾಗಾಗಿ ನಾವು ಮಾತಾಡೋದಿಲ್ಲ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಒಟ್ಟಾರೆಯಾಗಿ ಇದರಲ್ಲಿ ಎಲ್ಲೋ ಒಂದು ಕಡೆ ಹೀಗೆ ಮೇಲ್ ಮೇಲ್ದರ್ಜೆಯ ಅಧಿಕಾರಿಗಳು ತಮ್ಮ ಕೆಳಗಿನ ಅವರನ್ನ ಏನು ತಮ್ಮ ಕೈ ಕೆಳಗಿರುವಂತಹ ನೌಕರರನ್ನ ಈ ರೀತಿಯಾಗಿ ಸ್ವಂತ ಕೆಲಸಕ್ಕೆ ಬಳಸ್ಕೊಳ್ತಿರೋದು ಕೂಡ ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ. ಯಾಕೆಂದ್ರೆ ಜೀತ ಪದ್ಧತಿಯನ್ನು ಇನ್ನೂ ಕೂಡ ಮುಂದುವರಿತಾ ಇದೆ ಅನ್ನೋ ಪ್ರಶ್ನೆ ಆರೋಪಕ್ಕೆ ಇದು ಒಂದು ಪುಷ್ಟಿ ನೀಡುವಂತದ್ದು. ಹಾಗಾಗಿ ಕೂಡ ಸಾರ್ವಜನಿಕರಿಗೂ ಮತ್ತೆ ಏನು ಸಾಮಾಜಿಕ ಹೋರಾಟಗಾರರು ಕೂಡ ಈ ಒಂದು ವಿರುದ್ಧವಾಗಿ ಏನು ಆ ಪಂಚಾಯತಿ ಪಿ ಡಿ ಒ ಇದ್ದಾರೆ, ಇವರು ಭ್ರಷ್ಟತನದ ಅಧಿಕಾರಿಯಾಗಿದ್ದು ಈ ರೀತಿಯಾಗಿ ಆ ನೌಕರನ್ನ ಬಳಸ್ಕೊಂಡು ತಮ್ಮ ಜಮೀನಲ್ಲಿ ಕೆಲಸ ಮಾಡಿಸಿರೋದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ. ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋ ಒತ್ತಾಯವನ್ನು ಕೂಡ ಮಾಡ್ತಿರುವಂತದ್ದು Ram.
Okay okay thank you Raghavendra ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದ್ರ ಬಗ್ಗೆ ಮಾತಾಡೋದಕ್ಕೆ ಸಾಮಾಜಿಕ ಹೋರಾಟಗಾರ ಪೂರ್ಣಚಂದ್ರ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಯಾವ ಸಮಾಜದಲ್ಲಿ ಬದುಕ್ತಾ ಇದೀವಿ ಸರ್ ನಾವು?
ಹೌದು ಸರ್, ನೋಡಿ ಸರ್, ಸರ್ಕಾರಿ ನೌಕರಿ ಅವ್ರ ಕೆಳಮಟ್ಟದ ಅಧಿಕಾರಿಗಳನ್ನ ಜೀತದಾಳಾಗಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅವ್ರ ಗದ್ದೆಲಿ ಕೆಲಸ ಮಾಡಿಸ್ಕೊಳ್ಳೋದು, ಮನೇಲಿ ಕೆಲಸ ಮಾಡಿಸ್ಕೊಳ್ಳೋದು.
ಹ್ಮ್
ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದ್ರೂ ನಾವ್ ಏನ್ ಎಲ್ಲಿದ್ದೀವಿ ಅಂತ ನಮಗೆ ಆತಂಕ ಶುರುವಾಗಿದೆ
ಹ್ಮ್ ಏನಾದರೂ ಮಾತಾಡಿಸುವಂತ ಪ್ರಯತ್ನ ಮಾಡಿದ್ರಾ ಅವರಿಬ್ಬರನ್ನ?
ಸರ್. ಅವನು ಪಿ ಡಿ ಒ ದುರಂಕಾರಿ ಇದ್ದಾನೆ ಅನ್ಸತ್ತೆ.
ಹಾ
ನಾವು ಏನ್ ಕೇಳಿದ್ರು ಇಲ್ಲ, ಅವರೇ ಬಂದು ಅವರೇ ಬಂದ್ಬಿಟ್ಟಿದ್ರಂತೆ ಅವನು ಹೊಲಕ್ಕೆ, ಅವರೇ ಬಂದು ಕೆಲಸ ಮಾಡ್ತೀನಿ ಅಂತ ಬಂದಿ ಬಂದಿದಾರಂತೆ.
ಹಾ ನೋಡಿ, ಈಗ ಅವರು ಅವ್ರ ಹೆಂಡತಿನೇ ಹೇಳ್ತಾ ಇದ್ದಾರೆ ನಾವೇ ಕರೆಸ್ಕೊಂಡಿದ್ದೀವಿ ಅಂತ.
ಆ ಥರ ಹೇಳ್ತಾನೆ. ಹೌದು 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 ಇಲ್ಲ, ಇವನು ಬಲವಂತದಿಂದ ಇವನು ಅಧಿಕಾರ ದುರುಪಯೋಗ ಪಡ್ಕೊಂಡು ಅವ್ರನ್ನ ಕರ್ಕೊಬಂದು ಕೆಲಸ ಮಾಡ್ಕೋತಾ ಇರೋದು.
ಹ್ಮ್ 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 ಹ್ಮ್
ಪಿ ಡಿ ಒ ಏನಿದ್ದಾನೆ ಅವನ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾನೆ. ಅವನು
ಹ್ಮ್
ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಅವ್ರಿಗೆ ಬೆದರಿಕೆ ಹಾಕಿ ಅವ್ರ ಜಮೀನಲ್ಲಿ ಕೆಲಸ ಮಾಡ್ಕೋತಾ ಇದ್ದಾನೆ.
ಹ್ಮ್
ಇವತ್ತು ಇವತ್ತು ಈ ತರ ಪರಿಸ್ಥಿತಿ ಬಂದಿದೆ.
ನೋಡಿ.
ಬೇರೆಯವ್ರಿಗಾದ್ರೆ ಕೂಲಿ ಕೊಡಬೇಕು, ಕೆಳಮಟ್ಟದ ಅಧಿಕಾರಿಗಳಿಗಾದ್ರೆ ಏನು ಕೂಲಿ ಕೊಡೋಂಗಿಲ್ಲ ಏನಿಲ್ಲ ಅಂತ ಅಂದ್ಬಿಟ್ಟು ಅವನ ಜಮೀನಿಗೆ ಕರ್ಕೊಬಂದು ಕೆಲಸ ಮಾಡ್ಕೋತಾ ಇದ್ದಾನೆ.
ಹ್ಮ್ ಹ್ಮ್ ಸರಿ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ನೆಕ್ಸ್ಟು?
ಜೀತ ಸರ್ಕಾರ ಜೀತ ಪದ್ಧತಿ ಹೋಗ್ಬೇಕು ಹೋಗ್ಬೇಕು ಅಂತ ಏನೇನೋ ಕಾನೂನುಗಳೆಲ್ಲ ತಗೊಬರ್ತಿದೆ, ಆದ್ರೆ ಇಂಥವ್ರಿಂದ ಜೀತ ಪದ್ಧತಿ ಮತ್ತೆ ಶುರು ಆಗ್ತಾ ಇದೆ
ಹಾ ನಿಜ ನಿಜ ನಿಜ. ಈಗ ಇವ್ರ ವಿರುದ್ಧ, ಈ ಪಿ ಡಿ ಒ ವಿರುದ್ಧ ನಿಮ್ಮ ನಡೆ ಏನು ನೆಕ್ಸ್ಟು?
ಸರ್. ಈ ಕೂಡಲೇ ಅವ್ರನ್ನ ಮಂಡ್ಯ ಜಿಲ್ಲಾ ಪಂಚಾಯತ್ ಸಿ ಒ ಏನಿದ್ದಾರೆ ಈ ಕೂಡಲೇ ಅವ್ರನ್ನ ಅಮಾನತ್ ಮಾಡಬೇಕು.
ಹಾ ಹ್ಮ್ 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 ಹ್ಮ್
ಇದು ನಮ್ಮ ಬೇಡಿಕೆ. ಆಗ್ರಹಿಸ್ತಾ ಇದ್ದೀವಿ ನಾವು ವಿಶ್ವ ದಲಿತ ಮಹಾಸಭೆಯಿಂದ ಆಗ್ರಹಿಸ್ತಾ ಇದ್ದೀವಿ. ಈ ಕೂಡಲೇ ಪಂಚಾಯತಿ ಪಿ ಡಿ ಯಾರಿದ್ದಾರೆ ಅವನ್ನ ಅಮಾನತ್ ಮಾಡಬೇಕು.
ಓಕೆ ಹ್ಮ್.
ದುರಹಂಕಾರಿ
ಸರ್, ಈಗ ನೀವು ನಾವು ಏನೇ ಆರೋಪ ಮಾಡಿದ್ರು ಕೂಡ ಅಲ್ಲೊಂದಿಬ್ರು ಪಂಚಾಯತಿ ನೌಕರರು ಹೋಗಿ ಕೆಲಸ ಮಾಡಿದಾರಲ್ಲ, ಅವ್ರ ಹೇಳಿಕೆ ಬಹಳ ಮುಖ್ಯ ಆಗುತ್ತೆ ಸರ್.
ಸರ್, ಅವ್ರ ಹೇಳಿಕೆ ಅಂತ ಅಂದ್ರೆ ಅವ್ನ ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿದ್ದಾನಲ್ಲ ಸರ್, ಪಾಪ ಅವ್ರಿಗೆ ಏನೇನು ಯಾವ ರೀತಿ ಬೆದರಿಕೆ ಹಾಕಿದಾನೋ
ಹಾ ಕರೆಕ್ಟ್
ಅಲ್ವಾ? ತನಿಖೆ ಮಾಡ್ಬೇಕಲ್ಲ.
ಹ್ಮ್
ಈಗ ಅವ್ರ ಬೆದರಿಕೆ ಹಾಕಿ ಅವರು ದಬ್ಬಾಳಿಕೆಯಿಂದನೇ ಅವ್ರ ಜಮೀನ್ ಕರ್ಕೊಂಡೋಗಿ ಇದ್ ಮಾಡ್ಕೊಂಡಿರ್ತಾರೆ.
ಹ್ಮ್
ಯಾಕೆ ಬೇರೆ ಕಡೆ ಕೂಲಿ ಆಳ್ಗಳಿಲ್ವಾ ಜಮೀನಲ್ಲಿ ಕೆಲಸ ಮಾಡ್ಸಕ್ಕೆ?
ಹ್ಮ್
ಇವನ್ ಕೆಲಸ ಮಾಡೋ ಜಾಗನೇ ಬೇರೆ, ಇವನ್ ಜಮೀನ್ ಇರೋದೇ ಬೇರೆ ಅಲ್ವಾ?
ಹೌದು.
ಅಲ್ಲಿಂದ ಅವ್ರ ನೌಕರು ಕರ್ಕೊಳ್ಬೇಕಾಗಿತ್ತಾ?
ನಿಜ.
ಏನ್ ಅನ್ಕೊಂಡಿದ್ದಾರೆ ಇವರು?
ಹ್ಮ್ ಅದು ಪಂಚಾಯತಿ ನೌಕರರು ಕಾಕಿ ಬಟ್ಟೆಯಲ್ಲೇ ಬಂದು ಕೆಲಸ ಮಾಡಿರೋದು.
ಹೌದು ಹೌದು sir.
Hmm okay okay thank you sir, thank you guarantee news ಜೊತೆಗೆ ಮಾತನಾಡಿದ್ದಕ್ಕಾಗಿ. ಸಿ ಇ ಒ ಅವರಿಗೆ ಕರೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ನಂದಿನಿ ಅವರು ಜಿಲ್ಲಾ ಪಂಚಾಯತ್ ಸಿ ಇ ಒ ಅವರು ಕರೆ ಸ್ವೀಕರಿಸ್ತಾ ಇಲ್ಲ ಅನ್ನೋದನ್ನು ನಾವು ಗಮನಿಸ್ತಾ ಅಂದರೆ ಈಗ ಕರೆ ಸ್ವೀಕರಿಸ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ ಇ ಒ ಅವರೇ ಮಾತಾಡಬೇಕು. ಪಿ ಡಿ ಒ ವಿರುದ್ಧ ಯಾವ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋದು ನೋಡಬೇಕು.